ನೋಡಿ, ನಾನು ಭಾನುವಾರ ದಿವಸ ಇವತ್ತು 1 ಗಂಟೆಗೆ ಸರಿಯಾಗಿ ನಮ್ಮ ಮನೆ ಹತ್ತಿರ ಇರೋ ಸ್ವಿಮ್ಮಿಂಗ್ ಪೂಲ್ಗೆ ನಾನು ಸ್ವಿಮ್ಮಿಂಗ್ ಮಾಡೋದಕ್ಕೆ ಅಂತ ಹೊರಟೆ. ನಿಮಗೆಲ್ಲ ಈ ಸ್ವಿಮ್ಮಿಂಗ್ದು ವ್ಲಾಗು ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಒಂದು ಲೈಕ್ನ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಎಲ್ಲ ಗೃಹಿಣಿಯರು ಯಾರಿಗೆಲ್ಲ ಸ್ವಿಮ್ಮಿಂಗ್ ಅಂದರೆ ಇಷ್ಟ ಇದೆ, ನೀರಂದರೆ ಇಷ್ಟ ಇದೆ, ನೀವು ಕೂಡ ನಿಮ್ಮ ಮನೆ ಹತ್ತಿರ ಏನಾದರೂ ಕೋಚಿಂಗ್ ಸ್ವಿಮ್ಮಿಂಗ್ದು ಇದ್ದರೆ ಹೋಗಿ ಸೇರಿಕೊಳ್ಳಿ. ಆರಾಮ್ಸೆ ಒಂದು ಮಂತಲ್ಲಿ ನೀವು ಸ್ವಿಮ್ಮಿಂಗ್ನ ಕಲ್ತ್ಕೋಬೋದು ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಇಲ್ಲಿ ಮಕ್ಕಳು ಕೂಡ ಇದ್ದಿದ್ದರಿಂದ ಒಂಥರ ಚೆನ್ನಾಗಿತ್ತು. ಆ ಮಕ್ಕಳು ನನ್ನ ಇಂಟ್ರೊಡಕ್ಷನ್ ಮಾಡಿಕೊಂಡ್ರು, ನನ್ನ ಹೆಸರು ಕೇಳಿದ್ರು. ಸೊ ಏನು ವ್ಲಾಗ್ ಮಾಡ್ತೀರಾ ಅಂತಲೂ ಕೇಳಿದ್ರು. ತುಂಬ ಚಿಕ್ಕ ಮಕ್ಕಳಿದ್ದಾರೆ ಅವರು. ತುಂಬ ಹೊತ್ತಿಂದ ಆಲ್ಮೋಸ್ಟ್ 1 ಅವರ್ ಮೇಲಿಂದನೇ ಅವರು ಸ್ವಿಮ್ಮಿಂಗ್ ಮಾಡ್ತಾನೆ ಇದ್ದರು. ನಾನು ಹೋಗೋಕ್ಕಿಂತ ಬಿಫೋರ್ ಟೈಮಿಂದನೂ ಮಾಡ್ತಾಯಿದ್ರು. ಬಟ್ ನಾನು 1 ಅವರ್ ಸ್ವಿಮ್ಮಿಂಗ್ ಮಾಡಿಕೊಂಡು ಆಮೇಲೆ ಬಂದೆ. ರೇನ್ ಕೂಡ ಆಯಿತು. ತುಂಬ ಕೋಲ್ಡ್ ವೆದರ್ ಇದೆ ಬೆಂಗಳೂರಲ್ಲಿ, ತುಂಬ ಚಳಿ ಇದೆ.
ಅದ್ರ ಜೊತೆಗೆ ಜೋರಾಗಿ ಮಳೆನೂ ಸ್ಟಾರ್ಟ್ ಆಯಿತು. 2:30, 2:45ವರೆಗೂ ನಾನು 1 ಅವರ್ವರೆಗೂ ನಾನು ಸ್ವಿಮ್ಮಿಂಗ್ ಮಾಡೀನಿ. ತುಂಬ ದಿವಸ ಆಗಿತ್ತು, ಗ್ಯಾಪ್ ಆಗಿತ್ತು ಸ್ವಿಮ್ಮಿಂಗ್ ನನಗೆ. ಸೊ ಮತ್ತೆ ನಾವು ವಾರ್ಮಪ್ ಮಾಡಬೇಕು. ಅಗೇನ್ ಅದು ವಾಟರ್ ಟೆಂಪ್ರೇಚರ್ಗೆ ನಮ್ಮ ಬಾಡಿ ಕೂಡ ಅಡ್ಜಸ್ಟ್ ಆಗಬೇಕು. ಆಮೇಲೆ ನಮ್ಮ ಬಾಡಿ ಏನಂದರೆ ಒಂದು ಟೆಂಪ್ರೇಚರು ಕೂಡ ವಾರ್ಮಪ್ ಎಕ್ಸಸೈಸ್ ಮಾಡಿದಾಗ ಸ್ವಲ್ಪ ನಮಗೆ ಸ್ಟಾರ್ಟಿಂಗಲ್ಲಿ ಸ್ಲೋ ಆಗಿ ಸ್ವಿಮ್ಮಿಂಗ್ ಮಾಡಬೇಕು. ಆಮೇಲೆ ಹೋಗ್ತಾ ಹೋಗ್ತಾ ನಾವು ಸ್ವಿಮ್ಮಿಂಗ್ನ ಕಂಟಿನ್ಯೂ ಆಗಿ ಮಾಡ್ಬೋದು. ಫ್ರೀ ಸ್ಟೈಲ್ ಇರ್ಬೋದು, ಡೈವ್ ಹೊಡೆಯೋದಿರ್ಬೋದು. ಸೊ ಇದೆಲ್ಲನೂ ಸ್ವಲ್ಪ ಮಧ್ಯದಲ್ಲಿ ಗ್ಯಾಪ್ ಆದಾಗ ಏನಾಗುತ್ತೆ, ಮತ್ತು ಸ್ವಲ್ಪ ಮತ್ತೆ ರೀಸ್ಟಾರ್ಟ್ ಮಾಡೋದಕ್ಕೆ ಪಾಸ್ ಮಾಡಿ ಸ್ಟಾರ್ಟ್ ಮಾಡ್ತೀವಲ್ವ, ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಂದು 5 ನಿಮಿಷ ಹಾಗೆ. ಅಂದರೆ ಸ್ವಲ್ಪ ಹೊತ್ತು ವಾಟ್ರಲ್ಲೇ ನಾವು ವಾರ್ಮಪ್ ಎಕ್ಸಸೈಸ್ ಮಾಡಬೇಕು. ಆಮೇಲೆ ಈ ಥರ ಎಲ್ಲ ವಾರ್ಮಪ್ ಎಕ್ಸಸೈಸ್ ಮಾಡಿ ನಂತರ ನಾವು ನೀರಿಗಿಳಿದು ನೀರಿನ ಟೆಂಪ್ರೇಚರು, ನಮ್ಮ ಬಾಡಿ ಟೆಂಪ್ರೇಚರು, ಆಮೇಲೆ ನಮಗೆ ಅದು ಒಂದು ಭಯನೂ ಇರಬಾರ್ದು. ಆಮೇಲೆ ನಮ್ಮ ಬಾಡಿ ಟೆಂಪ್ರೇಚರ್ ಕೂಡ ಆ ನೀರಿಗೆ ಅಡ್ಜಸ್ಟ್ ಆಗಬೇಕು. ಆವಾಗಲೇ ನಾವು ಫ್ರೀಯಾಗಿ ನಾವು ಒಂದು ಹ್ಯಾಪಿಯಾಗಿ ನಾವು ಒಂದು ಸ್ವಿಮ್ಮಿಂಗ್ ಮಾಡೋಕ್ಕೆ ಸಾಧ್ಯ ಇದೆ. ಡೀಪ್ ಡೈವಿಂಗಲ್ಲೂ ಅಷ್ಟೇ, ನಮಗೆ ಚೆನ್ನಾಗಿ ಸ್ವಿಮ್ಮಿಂಗ್ ಗೊತ್ತಿದ್ದರೆ ಮಾತ್ರ ಡೀಪ್ ಡೈವಿಂಗಲ್ಲಿ 10 ಫೀಟು, 8 ಫೀಟು ಈ ಥರ. ಇಲ್ಲಿರೋದು ಒಂದು 7 to 8 feet diving ಇದೆ. ಅಲ್ಲಿ ನಿಮಗೆ ಇದು ಕಾಣಿಸ್ತಾ ಇದೆಯಲ್ಲ, ಡೈವ್ ಹೊಡೆಯೋದಕ್ಕೆ ಎರಡು ಸ್ಟೀಲ್ದು ಇದಕ್ಕೆ ಸ್ಟೇರ್ ಕೇಸ್ ಕಾಣಿಸ್ತಾ ಇದೆಯಲ್ವ, ಅದು ಅಲ್ಲಿ ಡೀಪ್ ಇದೆ, ಆ ಸೈಡು ಡೀಪ್ ಇದೆ 8 ಫೀಟ್ವರೆಗೂ. ಈ ಕಡೆ ಬರ್ತಾ ಬರ್ತಾ ಸ್ವಲ್ಪ ಡೀಪು ಕಡಿಮೆ ಆಗುತ್ತೆ. ನಾನಿವಾಗ ಬರ್ತಾ ಇದ್ದೀನಲ್ಲ, ಈ ಸೈಡು ಡೀಪ್ ಕಡಿಮೆ ಆಗುತ್ತೆ. ಅಲ್ಲಿ ಸ್ಟೇರ್ ಕೇಸ್ ಏನಿದೆಯಲ್ಲ ಡೈವ್ ಹೊಡೆಯೋದು, ಅಲ್ಲಿ ಸ್ವಲ್ಪ ಡೀಪ್ ಇದೆ ಅಂತ ಹೇಳ್ತೀನಿ, ಅಷ್ಟೊಂದೇನಿಲ್ಲ.
Vani, ಉಲ್ಟಾ ಡೈ. ಉಲ್ಟಾ ಉಲ್ಟಾ ಉಲ್ಟಾ. Try once, try once for video, you try once.
ಸ್ವಿಮ್ಮಿಂಗ್ಗೆ ಎಲ್ಲಿ?
ಇವತ್ತು ಸ್ವಿಮ್ಮಿಂಗ್ಗೆ ಮತ್ತು ಶೂಟಿಂಗ್ ಮಾಡೋದಕ್ಕೆ ನನ್ನ ಜೊತೆಗೆ ಅಂತ ನನ್ನ ಕೊಲೀಗು ಸರಳ ಅಂತ ಬಂದಿರೋದು. ಸರಳಾನೇ ಅವರೇ ಶೂಟಿಂಗ್ ಮಾಡಿದ್ದು ಕುತ್ಕೊಂಡು. ನಾನು ಅವ್ರಿಗೆ ಹೇಳಿದೆ, ನಿಮಗೂ ಸ್ವಿಮ್ಮಿಂಗ್ ಕಲಿಸ್ತೀನಿ ಬನ್ನಿ ಹೋಗೋಣ ಅಂತ. ಅವ್ರನ್ನ ನಾನು ಕರ್ಕೊಂಡು ಬಂದೆ. ಒಂದು ಟೆಕ್ಸ್ಟ್ ಮಾಡಿದ ತಕ್ಷಣ ಆಯಿತು ಹೋಗೋಣ ನಡೀರಿ ಅಂತ ಬಂದರು. ನನಗೆ ತುಂಬ ಖುಷಿ ಆಯಿತು. ನನಗೆ ಟ್ರೀಟ್ ಕೂಡ ಕೊಡಿಸಿದ್ರು, ಸ್ಯಾಂಡ್ವಿಚ್ಚು, ಮೋಮೋಸ್ ಎಲ್ಲ ತುಂಬ ಖುಷಿ ಆಯಿತು. Thank you Sarala. ಒಂದು 45 ಮಿನಿಟ್ಸು ನಾನು ಸ್ವಿಮ್ಮಿಂಗ್ ಮಾಡಿಬಿಟ್ಟು ನಾನು ಸಾಕು ಅಂದ್ಕೊಂಡು ಶವರ್ ತೊಗೊಂಡೆ. ಎಷ್ಟೇ ಮಳೆ ಇರಲಿ, ಚಳಿ ಇರಲಿ, ಒಂದು ಸಾರಿ ನೀರಿಗೆ ಇಳಿದ ಮೇಲೆ ನಮಗೆ ಸ್ವಿಮ್ಮಿಂಗ್ ಮಾಡೋರಿಗೆ ಚಳಿ ಅಂತೂ ಖಂಡಿತ ಆಗಲ್ಲ. ಇವಾಗ ನಾನು ಮತ್ತೆ ಅಗೇನ್ ನನಗೆ ಮತ್ತೆ ಸ್ವಿಮ್ಮಿಂಗ್ ಮಾಡಬೇಕು ಅಂತ ಅನಿಸ್ತಾ ಇತ್ತು. ಆಮೇಲೆ ಇನ್ನೊಂದೇನೆಂದರೆ, ಬಿಫೋರ್ ಸ್ವಿಮ್ಮಿಂಗು, ಆಫ್ಟರ್ ಸ್ವಿಮ್ಮಿಂಗು ನಾವು ಖಂಡಿತವಾಗ್ಲೂ ಮರಿದಲೇ ಒಂದು ಶವರ್ ತಗೊಳ್ಳೇಬೇಕು ಅಂತ ಹೇಳ್ತೀನಿ. ಇದು ಹೈಜೀನ್ ಕೂಡ ಇರುತ್ತೆ ಇದರಿಂದ. ಆಮೇಲೆ ಇನ್ನೊಂದು ಶವರ್ ಅಂದರೆ ಸ್ವಿಮ್ಮಿಂಗ್ ಎಲ್ಲ ಮುಗಿದ್ಮೇಲೆ ಶವರ್ ತೊಗೊಂಡು ಮತ್ತೆ ನಾವು ಚೇಂಜಿಂಗ್ ರೂಮಲ್ಲಿ ನಮ್ಮ ಡ್ರೆಸ್ನ ಚೇಂಜ್ ಮಾಡ್ಕೊಳ್ಬೇಕು. ಮನೆಗೆ ಬಂದಮೇಲೆ ಮತ್ತೆ ನಾವು ಉಗುರು ಬಿಸಿ ನೀರಲ್ಲಿ ಸ್ನಾನ ಮಾಡಿಕೊಂಡು ಬಿಸಿ ಬಿಸಿಯಾಗಿರೋ ಒಂದು ಗ್ಲಾಸ್ ನೀರನ್ನ ಕುಡಿದು, ಆಮೇಲೆ ಒಂದು ಗರ್ಮ ಗರಂ ಕಾಫಿ ಕುಡಿದು, ನಾವೇನಾದರೂ ಸ್ವಲ್ಪ ಅರ್ಧ ಗಂಟೆ ಬಿಟ್ಕೊಂಡು ಸ್ನ್ಯಾಕ್ಸ್ ತಿನ್ಬೋದು. ಇಮಿಡಿಯೇಟ್ ತಿನ್ನಬಾರ್ದು, ಒಂದು ಅರ್ಧ ಗಂಟೆ ಬಿಟ್ಕೊಂಡು ಸ್ನ್ಯಾಕ್ಸ್ ತಿನ್ಬೋದು. ಸೊ ಈ ಥರ ಎಲ್ಲ ಸ್ವಿಮ್ಮಿಂಗ್ ಮಾಡೋದ್ರಿಂದ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ರೀ. ಯಾರೂ ಏನೂ ಅಂದ್ಕೊಳ್ಬೇಡಿ, ಏನಪ್ಪ ಇವಳು ಈ ಥರ ಸ್ವಿಮ್ಮಿಂಗ್ದು ವ್ಲಾಗ್ ಮಾಡಿ ಹಾಕಿದ್ದಾಳೆ ಅಂತ. ನನ್ನ Passion ಇದು, ನನಗೆ ತುಂಬ ಇಷ್ಟ.
ನನಗೆ ಇದರಿಂದ ತುಂಬ ಮೆಂಟಲ್ ಪೀಸ್ ಸಿಗುತ್ತೆ, ಶಾಂತಿ ಸಿಗುತ್ತೆ, ಮನಸ್ಸಿಗೆ ಖುಷಿ ಆಗುತ್ತೆ. ಸೊ ಇದಕ್ಕೆ ನಾವು ಜಾಸ್ತಿ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಆಮೇಲೆ ಇದರಿಂದ ಎನರ್ಜಿ, ಆಮೇಲೆ ಸ್ಲಿಮ್ ಆಗ್ತೀವಿ. ಯಾರು ಸಣ್ಣ ಆಗಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರ, ಸಣ್ಣ ಆಗಬೇಕು ಅಂತ ಇಷ್ಟಪಡ್ತಾ ಇರ್ತೀರ, ಒನ್ ಮಂತು ನೀವು ಸ್ವಿಮ್ಮಿಂಗ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ನಮಗೆ ಮೆಂಟಲ್ ಪೀಸ್ ಕೊಡುತ್ತೆ. ಮತ್ತು ಸ್ಲಿಮ್ ಆಗ್ತೀವಿ. ಮತ್ತು ಬ್ರೀದಿಂಗ್ ಕೂಡ ತುಂಬ ಒಳ್ಳೆಯದು, ಲಂಗ್ಸ್ಗೆ ತುಂಬ ಒಳ್ಳೆ ಗುಡ್ ಎಕ್ಸಸೈಸ್ ಅಂತ ಕೂಡ ಹೇಳ್ತೀನಿ. ಸೊ ಖಂಡಿತವಾಗ್ಲೂ ನಿಮ್ಗೆ ಯಾರಿಗಾದ್ರೂ ಸ್ವಿಮ್ಮಿಂಗ್ ಇಷ್ಟ ಇದ್ದರೆ ಹೆಸಿಟೇಟ್ ಮಾಡ್ಕೊಳ್ಬೇಡಿ, ಅಯ್ಯಪ್ಪ ಈ ಏಜಲ್ಲಿ ನಾವು ಏನು ಕಲ್ತ್ಕೊಳ್ಳೋದು ಅಂತ. ಏಜ್ is only number ಅಂತ ನಾನು ಹೇಳ್ತೀನಿ. ಅದಕ್ಕೆಲ್ಲ ಈ ಸ್ವಿಮ್ಮಿಂಗು ಸ್ಪೋರ್ಟ್ಸ್ಗೆಲ್ಲನೂ ಏಜ್ ಬೇಕಾಗಿಲ್ಲ. ನಮ್ಮ ಪ್ಯಾಷನ್ನು, ನಮ್ಮ ಇಷ್ಟ ಅಲ್ವಾ? ಅದಕ್ಕೇ ನಿಮ್ಗೆ ಇಷ್ಟ ಇದ್ದರೆ ನೀವು ಒಂದು ಕೋಚಿಂಗ್ ಸೆಂಟರ್, ಮನೆ ಹತ್ರ ಸ್ವಿಮ್ಮಿಂಗ್ದು ಪೂಲ್ ಇದ್ದರೆ ಕೋಚಿಂಗ್ಗೆ ಹೋಗಿ ಸೇರಿಕೊಳ್ಳಿ, ಕಲ್ತ್ಕೊಳ್ಳಿ. ಯಾವಾಗಲಾದರೂ ನಿಮ್ಗೆ ಇಷ್ಟ ಇದ್ದಾಗ ವೀಕ್ಲಿ ಒಂದು ಸಾರಿ ಆ ಥರ ಮಾಡ್ಬೋದು. ಆಮೇಲೆ ಒನ್ ಮಂತು ಕೋಚಿಂಗ್ ಸೇರಿಕೊಂಡ್ರೆ ಸಾಕು, ಖಂಡಿತವಾಗ್ಲೂ ನಿಮಗೆ ಸ್ವಿಮ್ಮಿಂಗ್ ಬಂದೇ ಬರುತ್ತೆ ಅಂತ ಹೇಳ್ತೀನಿ. ಹೆಸಿಟೇಷನ್ ಯಾವಾಗಲೂ ಇಟ್ಕೊಳ್ಬಾರ್ದು, ನರ್ವಸ್ ಇರಬಾರ್ದು ಯಾವುದಕ್ಕೂ ಅಂತ ಹೇಳ್ತೀನಿ. ಇದನ್ನು ಕಲ್ತ್ಕೊಂಡಾಗಿಂದ ನನ್ನ ಮಕ್ಕಳಿಂದ ನಾನು ಇದನ್ನು ಕಲ್ತ್ಕೊಂಡೆ ನೋಡಿ. ಇದನ್ನು ನಾನು ನನ್ನ ಮಕ್ಕಳಿಗೆ ಎಷ್ಟು thanks ಹೇಳಿದ್ರೂ ಸಾಕಾಗಲ್ಲ. ನನ್ನ ಮಕ್ಳ ಜೊತೆಗೆ ಹೋಗ್ತಾ ಇದ್ದಿದ್ದಕ್ಕೆ ನಾನು ಇದನ್ನು ಕಲ್ತ್ಕೊಂಡೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.